ಇದೇನೇ Adsens ಐತ್ರಿಲ್ಲ, ಇದಿಲ್ಲದ್ರ $10 ಅಂದ್ರೆ ಬರತೈತ್ರಿ. ಇದು ಹೊಲಕ್ಕೆ ಹೋಗೋ ಹಾದಿ ಐತ್ರಿ, ಹಂಗ ಹಾದಿ ಮ್ಯಾಗಿನ ನೀರು ಹರ್ಕೊಂಡ್ ಹೊಂಟಿದಾರ ಫುಲ್. ಇನ್ನೆಲ್ದ್ರ 8 ದಿವಸ ಉಳಿತು ನೋಡಿ ದುರ್ಗಾ ಮಾತಾ ಬರಕ್. ಇವಂದ ಬರ್ತಡೇ ಐತ್ರಿ, ಇವನ್ ಕಡೆ ರೊಕ್ಕ ಇವ್ ಕೇಕ್ ತರೋದ, ಸೆಲೆಬ್ರೇಟ್ ಮಾಡೋದ. ಕೊಟ್ಟು ಬಾತನು ಅಯ್ಯ ಕಟ್ ಮಾಡ್ತೀವಿ ಮಾಡಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಇಲ್ದ್ರ ಮಧ್ಯಾಹ್ನ 2 ಗಂಟೆ ಆಗೈತ್ರಿ. ನಿನ್ನೆ ಇಲ್ದ್ರ ನಾವು ಬಬ್ಲಾದಿ ಹೋಗಿದ್ರಲ್ಲ, ಅವಾಗ ಇಲ್ದ್ರ ನಾವು ಬಬ್ಲಾದಿ ಗುಡಿಯಾಗ ಹೋಗಿನ್ರಿ. ಅವಾಗ ನಮಗೊಂದು ಗುಡ್ ನ್ಯೂಸ್ ಬಂತು, ಏನಂದ್ರೆ ಈ ಥರ ನಿಮ್ದು Adsens ಎಲ್ಲ ಬಂದೈತ್ರಿ YouTube ಕಡೆಯಿಂದ ಅಂತ. ಇದು ನೋಡ್ತಿರ್ಲ, ಇದು YouTube Adsens ಐತ್ರಿ, ಗೂಗಲ್ ಕಡೆಯಿಂದ ಬರ್ತೈತಿ. ಅಂದ್ರೆ ಪೇಮೆಂಟ್ ಥ್ರೂ ಅವು ಸಲುವಾಗಿ ಇದು Adsens ಅಂತ ಇರ್ತೈತಿ. ಇದ್ರ ಒಂದು 6 ಡಿಜಿಟ್ ನಂಬರ್ ಇರ್ತೈತ್ರಿ. ಆ ಡಿಜಿಟ್ ಇಲ್ದಿದ್ರೆ ಅವ್ರು YouTube studio ಐತಿ ನೋಡಿ, ಅದ್ರಾಗ ಇಲ್ದ ಹೋಗಿ ಫಿಲ್ ಮಾಡೋದಿರ್ತಿ, ಅದನ್ನ ಫಿಲ್ ಮಾಡಿರ್ತೈತೆ ಹಿಂದಿಂದ. ಇವಾಗ ಇಲ್ದ್ರಿ Adsens ಐತ್ರಿ. ಇದು ಇನ್ಸ್ಟಾಗ್ರಾಮ್ ಸಲುವಾಗಿ ಇದೆಲ್ಲ ಹರಿದನ್ರಿ, ಸೈಡ್ಗೆಲ್ಲ ಕಟ್ಟಲೆತ್ತು ಹರಿದನ್ರಿ. ಈಗ ಓಪನ್ ಮಾಡೋಕಲ್ಲ ಒಳಗೆ ಇಲ್ಲೊಂದು ನಂಬರ್ ಐತ್ರಿ 6 ಡಿಜಿಟ್ದ. ಈ ನಂಬರ್ ಫಿಲ್ ಮಾಡೋದೈತ್ರಿ. ಹೇಳಿರಲ್ಲ ಈಗ ಪಿನ್ ಐತ್ರಿ ಅದ. ಈ ನಂಬರ್ ನಿಮ್ಗೆ ತೋರ್ಸಕ್ಕೆ ಬರಲ್ಲ. ಫೈನಲ್ ಭಾಳ ಮಂದಿ ನೋಡ್ತೀನಿ ರೀ YouTube ದ ಈ ಥರ Adsens ಇದೆಲ್ಲ ಬರ್ಕತಿರ್ತೀರಿ ಭಾಳ ಮಂದಿಗೆ. ನಾ ಭೀ ನಂದು ಯಾವ ಬರ್ತೈತಿ ನಂದು ಯಾವ ಬರ್ತದ ಸ್ಟಾರ್ಟಿಂಗ್ ಡೇಸ್ ಭಾಳ ಗುದ್ದಾಡ್ತೇನೆ ರೀ, ಬರಲಿ ಬರಲಿ ಅಂತ. ಫೈನಲಿ ಬತ್ರಿ. ನಿನ್ನೆ ನಾವು ಬಬಲಾದಿ ಅವಾಗ ಬತ್ತು ಭಾಳ ಅಂದ್ರೆ ಭಾಳ ಅವಸಾಗಿನ ರೀ. ದೇವ್ರಿಗೆ ಹೋದ್ನು, ದೇವ್ರ ಇದ್ರದಾಗ ಒಂದು ಒಳ್ಳೇದಿತ್ತನ್ ಬೈತು. ಮತ್ತೊಂದು ಏನು ಗುಡ್ ನ್ಯೂಸ್ ಏನಂದ್ರೆ ರೀ, ನಿನ್ನ ಇಲ್ದ್ರ ನಿಮ್ಗೆ ಹೇಳಿನಿಲ್ಲ 500 ರೂಪಾಯಿ ನಾನು ಕಳ್ದಾವತ್ತ. ಅವ 500 ರೂಪಾಯಿ ಎಲ್ಲಿ ಕಳ್ದಿಲ್ಲ ಆಗಿದ್ದು ರೀ. ಏನೈತಂದ್ರೆ ನಮ್ಮ ಮನ್ಯಾನ ಪಾಪ ರೊಕ್ಕ ಕೊಟ್ಟಿರಿ ನೋಡ್ರಿ, ರೊಕ್ಕ ಕೊಟ್ಟು ಕೂಡಲೇ ಅಲ್ಲೇ ಕೈಯನ್ನು ಹಾರಿ ನಮ್ಮದು ಕೊಪ್ಪಿ ಐತಿ ನೋಡಿ, ಕೊಪ್ಪಿ ಬಾಜುಕ್ ಬಿದ್ದಿದ್ರಿ ಅವು. ಇವತ್ತು ಬೆಳಿಗ್ಗೆ ಇಲ್ದ್ರ ನಮ್ಮ ಪಪ್ಪ ಸಿಕ್ಕೂರಿ. ನಾ ಇಲ್ಲದ್ರ ಬಬಲಾದಿ ಅಜ್ಜನ ಒಂದು ಚಮತ್ಕಾರ ಆದಂಗೆ ಐತ್ರಿ ಅದು. ಯಾಕಂದ್ರೆ ನಿನ್ನ ಏನಾಯ್ತು ನೋಡಿ ಇನ್ಸಿಡೆಂಟ್, ನಾ ಹೋಗಲಾಗಿನ್ರಿ ಬಬಲಾದಿ ಹೋಗೋದು ಕ್ಯಾನ್ಸಲ್ ಮಾಡ್ರಿ. ಮನಿ ಬೈನು ವಾಪಸ ಎಣ್ಣೆ ಹಾಕೊಂಡ ಮನಿ ಬೈನ್ರಿ. ಮನಿ ಬರೋಣ ಮತ್ತೆ ತೆರೆ ಏನಾಯ್ತು ಆಮೇಲೆ ರೀ ಹೋಗಬೇಕು ಅಂತಂದು ಮನ್ಸಿಗೆ ಬತ್ರಿ. ಹೋದನು ಹೋಗಿ ದರ್ಶನ ಎಲ್ಲ ತೊಗೊಂಡು ನಿನ್ನ ವಿಡಿಯೋ ಭೀ ಭಾರಿ ಆಯ್ತು ಎಲ್ಲ ಮಾಡಿ ಬೈನು. ಅದಾದ ಕೂಡಲೇ ಮತ್ತೆ ಇವತ್ತು ಬೆಳಿಗ್ಗೆ ರೊಕ್ಕ ಭೀ ಸಿಕ್ಕೊಂಡಾರಿ, ಎಲ್ಲ ಅಜ್ಜನ ಕೃಪೆ ರೀ. ಇನ್ನಿಲ್ದ್ರೆ ಇದನ್ನ ಫೀಲ್ ಮಾಡಿದ್ರಿ YouTube ದಾಗ, ಇನ್ನು ಹೋಗಿ ಫೀಲ್ ಮಾಡ್ರಿ ಅಂತ. ಅದಾಗನೇ ಇಲ್ಲದ್ರೆ ಇವತ್ತೊಂದು 2-3 ಕೆಲಸ ಅದಾವ್ರಿ. ಒಂದಿಲ್ದ್ರೆ ನಾ ಬ್ಯಾಂಕಿಗೆ ಹೋಗಿ ಬರ್ತೈತ್ರಿ, ಇದ್ರದ್ದೊಂದು ಏನಾರ ಅಕೌಂಟ್ ಏನಾರ ಲಿಂಕ್ ಐತ್ರಿ, ಹೋಗಾರ ಸ್ಟೇಟ್ ಬ್ಯಾಂಕ್ ಹೋಗಿ ಅಕೌಂಟ್ ಲಿಂಕ್ ಎಲ್ಲ ಮಾಡ್ಕೊಂಡ್ ಬರ್ರಿ. ಅದಾದ ಕೂಡಲೇ ಇಲ್ಲದ್ರೆ ಇನ್ನು ದುರ್ಗಾ ಮಾತಂದ ಇದನ್ನ ಇದ್ಲಾಗ ರೀ ಆಗಮನ ಆಗೋದ್ರಲ್ಲ 3 ತಾರೀಕ. ಅದಕ್ಕೋಸ್ಕರ ದುರ್ಗಾ ಮಾತಂದೆಲ್ಲ ಮೂರ್ತಿಗಳೆಲ್ಲ ತಯಾರು ಮಾಡ್ಕರಿ ಎಲ್ಲ ಕಡೆ. ಮೂರ್ತಿಗಳೊಂದು ವಿಡಿಯೋ ಮಾಡೋಣ ರೀ, ಅದೊಂದು ಮಾಡ್ಕೊಂಡ್ರಿ ಅಂತ ಮಂಗಸೂಳಿ ಸನೆ ಹೋಗಿ. ಅಲ್ಲಿಂದ ಇಲ್ದಿದ್ರೆ ನಂದು ಇವತ್ತು ನನ್ನ ಗುಡೆ ಗಣವತ್ ಇರ್ತಾರಲ್ಲ ಖುಷಿಕೋ ಅವ್ನು ಇಲ್ದ್ರೆ ಇವತ್ತು ಬರ್ತಡೇ ಐತ್ರಿ, ನಾನು ಬರ್ತಡೇ ಸೆಲೆಬ್ರೇಟ್ ಮಾಡಿ. ಇದೇನೇ Adsens ಐತ್ರಿಲ್ಲ, ಇದಿಲ್ಲದ್ರ $10 ಅಂದ್ರೆ ಬರತೈತ್ರಿ. ಆದ್ರೆ ನಾವು ಅಪ್ಲೈ ಮಾಡ್ಲಾಗಿನ್ರಿ. ನಂದು ಆಲ್ಮೋಸ್ಟ್ $100 ಆದಾಗ 5 ವರ್ಷ ಸನೇಕ. ಆದ್ರೆ ನಾವು ಅಪ್ಲೈ ಮಾಡ್ಲಾಗಿನ್ರಿ. ಯಾಕಂದ್ರೆ ನಾ ತಿಳ್ಕೊಂಡಿನಿ ಮುಂದೆ ಯಾವಾಗ ನಮ್ಮ ದಿನ $100 ದುಡ್ಡು ಬರೋದ್ರಿ, ಅವಾಗ ಅಪ್ಲೈ ಮಾಡಿ ಬರ್ತೆ ಅಂತ ಮಾಡ್ಲಾಗಿನ್ರಿ. ಮೊನ್ನೆ ಇಲ್ಲದ್ರ ಮಾಡಿನು. ಅದಾಗ ನಾ ಒಂದು 5 ದಿವ್ಸಲೇ ಪತ್ತು ನೋಡ್ರಿ ನಮ್ಮ Adsens. ಇವತ್ತಿಲ್ದಿದ್ರ ಎಲ್ಲ ಮನೆಯೆಲ್ಲ ಜಾಡ್ಸಂತ ಐಕರಿ ಪೂರೆಲ್ಲ Adsens ಇಲ್ದ್ರೆ ಇದನ್ನ YouTube ಕಟ್ ಫಿಲ್ ಮಾಡ್ರಿ ಅಂತ ಫಿಲ್ ಮಾಡಿ ಉಗಾರ್ ಕೊಂಡ್ರತ ಏನ್ರಿ ಅದ ಬ್ಯಾಂಕ್ದಾಗ ಕೆಲಸ ಮುಗಿಸ್ಕೊಂಡ್ ಬರ್ರಿ. ಇಲ್ದ Adsens ಎಲ್ಲ ಫಿಲ್ ಮಾಡೋದೈತ್ರಲ್ಲ, ಅದನ್ನೆಲ್ಲ ಫಿಲ್ ಮಾಡಿ ಬ್ಯಾಂಕಿಗೆ ಹೊಂಟೀನಿ ರೀ. ಶಿರೂಪಿ ಹಾದಿ ಐತ್ರಿ ಅದ, ಶಿರೂಪಿದಂದ ಉಗಾರ್ಕ್ ಹೋಗೋದ, ಉಗಾರ್ಕ್ ಹೊಂಟಿದ್ದು ರೀ. ಈ ಅಣ್ಣ ಒಬ್ಬರು ಇಲ್ಲದ್ರೆ ಅಲ್ಲಿ ಸಿಕ್ಕರಿ, ಅವ್ರು ಉಗಾರ್ಕ್ ಹೊಂಟ್ರಿ, ಅವ್ರು ಭೀ ಕರ್ಕೊಂಡು ಹೊಂಟಿದವು. ಮೊದಲ ನೀನು ಹೇಳಿದ್ರೆ ನಿಮಗೆ ಮಳೆ ಫುಲ್ ಜೋರ್ಲೆ ಬೀತದ, ಮಳೆ ಬೀಳ ನೋಡ್ಲ ಇಲ್ಲಿ. ಇದು ಹೊಲಕ್ಕೆ ಹೋಗೋ ಹಾದಿ ಐತ್ರಿ, ಹಂಗ ಹಾದಿ ಮ್ಯಾಗಿನ ನೀರು ಹರ್ಕೊಂಡು ಹೊಂಟಿದಾರೆ ಫುಲ್. ಎಷ್ಟು ಕೆಟ್ಟ ಮಳೆ ಬಿದ್ದಿರ್ಬೇಕು ವಿಚಾರ ಮಾಡ್ರಿ ನೀವು. ಪೂರ ಹೆಂಗೆ ಹರಿಕೈತಿ ನೋಡ್ರಲ್ಲ, ಹೊಳಿ ಬಂದಂಗೆ ಐತ್ರಿ ಪೂರ.
ಇದು ಹೊಲಕ್ಕೆ ಹೋಗಿ ಹಾದಿ ಐತ್ರಿ ಅದ. ಇದ ಮತ್ತು ಆಚೆ ಕಡೆ ಎಲ್ಲ ಹಾದಿಗಳದಾರ ಇಲ್ಲಿ, ಅವೆಲ್ಲ ಬಂದಾಗ್ಯದ ನೋಡ್ರಿ. ಈ ಮನುಷ್ಯನ ನಿತ್ರ ಜಕ್ಕೋದ ಐತಿದ್ರಿ ಅಲ್ಲಿ, ಅಷ್ಟು ಸ್ಪೀಡ್ ನೀರು ಜಕ್ಕಿದ್ರಿ ಆ ಕಡೆ. ಜಕ್ಕೊಂಡ್ ಐತಂದ್ರೆ ಹಿಂಗೆ ಹೋದಿದ್ ನೋಡ್ರಿ. ಅಲ್ಲೊಂದು ಪೈಪ್ ಐತಿ, ಪೈಪ್ ಪಾಸ್ ಆಗಿ ಆಚೆ ಕಡೆ. ಮತ್ತೆ ಏನಿಲ್ದ್ರೆ ಇಲ್ಲಿಂದ ಉಗಾರ್ಕೊಂಡ್ರಿದ ಉಗಾರ್ದಂಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರಿ. ಆಮೇಲೆ ದುರ್ಗಾ ಮಾತಂದ ವಿಡಿಯೋ ಮಾಡಿದ್ದೆ ಇಲ್ಲಿ ಹೋಗ್ರಿ ಅಂತ. SBI account ಅಂತ ತಗೋದಿರ್ಲ ಈಗ ಐತ್ರಿ ಅದ. ಟೈಮ್ ಇಲ್ದ್ರ 5 ಗಂಟೆ ಆಗೈತಿ. ನಾ ಇಲ್ಲದ್ರ 8 ಗಂಟೆಗೆ ಹೇಳ್ರಿ, 3 ಗಂಟೆಗೆ ಬಂದೇನೆ ಇಲ್ಲಿ. 2 ತಾಸು ಆಯ್ತು ತೆಗಿಕ ಎಲ್ಲ ಮುಗೀತು ಬಿಡ್ರಿ. ಅದ್ರಲ್ಲಿ ವಿಡಿಯೋ ಮಾಡಕ್ಕೆ ಹೋದಿತ್ತಲ್ಲ ಮುಂದೆ ದುರ್ಗಾ ಮಾತಾಗ ಲೇಟ್ ಐತ್ರಿ ಇಲ್ಲಿ. ಪ್ರಶಾಂತ್ ನಾಯಕ ಅಣ್ಣ ಹೇಳಿಟ್ಟಿನ ರೀ, ನಾ ಬರತಾನಂತ ವಿಡಿಯೋ ಮಾಡ್ಕೋದಿತ್ತಿ ಎಲ್ಲ. ಈಗ ಲೇಟ್ ಆಯಿತು, ಬೇರೆ ಆಪ್ಷನ್ ರೀ. ನಾ ಯೋಚನೆ ಮಾಡ್ತಾನೆ ಮನೆಗೆ ಹೋಗಿ ನಾನು ವಿಡಿಯೋ ಮಾಡೋನು. ವಿಡಿಯೋ ಮಾಡ್ಲ ಇದ್ರೆ ಕಾಂಟೆಂಟ್ ಕಮ್ಮಿ ಬೀಳ್ತೈತಿ, ಹೊಕ್ಕಬೇಕ್ರಿ ಹೋಗ್ರಿ ಅಂತ. ಮತ್ತು ಇಲ್ಲದ್ರ ಇದನ್ನ ಪಾಸ್ಬುಕ್ ಕಟ್ಕೊಟ್ಯಾರ, ATM ಮತ್ತು ಚೆಕ್ ಬುಕ್ ಇಲ್ಲದ್ರ ಬರ್ತಿ ಅಂತ ಹೇಳಿದರು ಮನೆಗೆ. ನಾವೇ ಅದ ಅದಕ್ಕೆ YouTube ಕಡೆ ಜಾಸ್ತಿ ಫೋಕಸ್ ಮಾಡ್ತಾನೆ. ಇಲ್ಲ ಗಣಪತಿಗಳು ತಯಾರು ಮಾಡ್ತೀರಿ ನೋಡ್ರಿ, ಅಲ್ಲೇ ಬಂದವ್ರು. ಮತ್ತು ದುರ್ಗಾ ಮಾತಾ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ. ಇಲ್ಲೊಂದು ಮೂರ್ತಿಗಳಿಲ್ಲ ನೋಡಿ, ದುರ್ಗಾ ಮಾತನ ಮೂರ್ತಿಗಳು. ಇನ್ನೆಲ್ಲರ 8 ದಿವಸ ಉಳಿತು ನೋಡಿ ದುರ್ಗಾ ಮಾತಾ ಬರಕ್ಕೆ. ಇಲ್ಲಿ ಮೂರ್ತಿಗಳು ಇಲ್ಲ ನೋಡ್ರಿ, ಇವು ಸಣ್ಣ ಮೂರ್ತಿ ಅದಾವ್ರಿ. ಪೂರಾ ದೊಡ್ಡದ ಮೂರ್ತಿ ಐತಿ ನೋಡ್ರಿ. ಇನ್ನ ಕೈಯೆಲ್ಲ ಜೋಡ್ಸಿಲ್ರಿ ದುರ್ಗಾ ಮಾತಾದ ಕೈಗಳೆಲ್ಲ. ಇಲ್ಲಿ ನೋಡ್ರಿ ಲೇಟ, ಈಚೆ ಕಡೆ 4 ಕೈ ಇದಾವ್ರಿ, ಈಚೆ ಕಡೆ 4 ಕೈ. ಸಿಂಹದ ಮೇಲೆ ಕೂತಿದಾರ್ರಿ. ಇನ್ನು ಇದೆಲ್ಲ ಪ್ಯಾಚೆ ಬಾತ ಅನ್ಸಿದ್ರಿ ಇವೆಲ್ಲ. ಈ ಕಡೆ ನಾಯಿ ಒಂದು ಐತ್ರಿ ಇಲ್ಲಿ, ನಾಯಿ ಎಲ್ಲ ಇಲ್ಲಿ ಇದನ್ನ ಇದು ಮಾಡ್ಯಾನ ಬಿಚ್ಚಿ ಬಂದೋದ್ರಿ ಎಲ್ರ. ಇಲ್ಲಿ ನೋಡ್ರಿ ಇವೆಲ್ಲ ದುರ್ಗಾ ಮಾತಾಗಳಿದಾವ್ರಿ. ಯಾರಿಲ್ಲ ಅಂಬಲ್ರಿ ಬಹುಶಃ, ಯಾರ ಇಲ್ರಿ, ಯಾರ ಇಲ್ರಿ ರೀ. ಇಲ್ಲಿ ನೋಡಿ ಗಣಪತಿಗಳು ಇದಾವ ನೋಡ್ರಿ. ಇನ್ನೆಲ್ರ ಮುಂದಿನ ವರ್ಷ ಮತ್ತೆ ಇವತ್ತು ಪೇಂಟ್ ಮಾಡ್ತಾರೆ ಗಣಪತಿ ಬಪ್ಪ.
ಇವತ್ನ ಮುಂದಿನ ವರ್ಷ ಮತ್ತೆ ಪೇಂಟ್ ಮಾಡ್ತಾರ್ರಿ.
ಹಾಂ, ಇವ ಉಳ್ದಿನೂ ರೀ ಗಣಪತಿಗಳ, ಇದ್ರ ಮುಂದಿನ ವರ್ಷ ಮತ್ತೆ ಪೇಂಟ್ ಮಾಡ್ತಾರೆ ರೀ.
ಹಾ ಹಾ
ಪೇಂಟ್ ಮಾಡ್ಯಾರ ನೋಡ್ರಿ ದುರ್ಗಾ ಮಾತಾ ಈಗ ತಯಾರು ಮಾಡ್ಕಾರ್ರಿ. ನಾ 8 ದಿವಸ ಐತ್ ಬಿಡ್ರಿ. ನೋಡ್ರಿ ಹೆಂಗೆ ಹೆಂಗೆ ಆರ್ಡ್ರ್ ಕೊಡ್ತಾರ ನೋಡಿ, ಆ ಥರ ತಯಾರು ಮಾಡ್ತಾರೆ ರೀ. ಈ ಬಹುಶಃ ಆರ್ಡ್ರ್ ಕೊಟ್ಟಾರ ಅನ್ಸಿದ್ರಿ ಇಷ್ಟ ಅನ್ನ ಇಷ್ಟು ತಯಾರು ಮಾಡಿದಾರು. ಮತ್ತು ಇಲ್ಲಿ ಸೇಲ್ ಆಗೋಲ್ಲದು ದೊಡ್ಡ ದೊಡ್ಡ ಗಣಪತಿಗಳು ಬಿದ್ದಾವ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗಿತ್ತು ನೋಡ್ರಿ ಗಣಪತಿ, ಪೂರ ಪೇಂಟ್ ಎಲ್ಲ ಆಗಿದ್ರು. ಕಲರೆಲ್ಲ ಬಹುಶಃ ಇದು ಫಿಕ್ಸ್ ಮಾಡಿಸಿ ಮಾಡಲ್ ಕರೀರಿ, ಬಹುಶಃ ಎಕ್ಸ್ಟ್ರಾ ಮಾಡಿಟ್ರಿ ಆಂಬಲ್ ಗಣಪತಿಗಳ ಕಲರ್. ದೊಡ್ಡ ಗಣಪತಿ ನೋಡ್ರಿ ಇಲ್ಲಿ ಐತೆ. ಇದ್ರ ಹಿಂದೆ ಬಿ ಐತಿ, ಎರಡು ಸೇಮ್ ಅದಾವ ರೀ, ಅದ್ರ ಧೋತಿ ಕಲರ್ ಚೇಂಜ್ ಮಾಡ್ಯಾರ. ಅಂತ ಆಚೆ ಕಡೆ ಬಿ ಐತೆ ನೋಡ್ರಿ. ಇಲ್ಲಿ ನೋಡ್ರಿ ಗಣಪತಿ ಬಪ್ಪ, ಇದು ಭಾರಿ ಐತ್ಲಕ್ರಿ ಗಲ್ಲಿ ಗಣಪತಿ ಒಯ್ಕ. ನಮ್ಮ ಮನೆ ಜುಗುಳದ ಲಾಸ್ಟ್ ಗಣಪತಿ ಆಗೋ ಇದನ್ನ ಐತೆ ನೋಡಿ ವಿಸರ್ಜನೆ ರೀ. ಇನ್ಸ್ಟಾಗ್ರಾಮ್ದಾಗ ತೋರ್ಸಿನ್ರಿ, ಆ ಥರ ಐತೆ ನೋಡ್ರಿ. ಇದೆಲ್ಲ ಸಣ್ಣ ಗಣಪತಿ ಹೊಡೆದವ್ರಿ. ಇಲ್ಲಿದ್ರೆ ಎಲ್ಲ ಕೈಗಳು ತಯಾರು ಮಾಡ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ ಪೂರ ಎಲ್ಲ ದುರ್ಗಾ ಮಾತೆ ಸಣ್ಣ ಕೈಗಳ ದೊಡ್ಡ ಕೈಗಳು ಎಲ್ಲ ಇದಾವ್ರಿ. ಮತ್ತಿಲ್ದ್ರ ಅಲ್ಲಿ ಒಳಗಿಲ್ದಿದ್ರ ಇದನ್ನ ಬಿ ಇದಾವತ್ರಿ, ಪೂರಾ ಕೈ ಎಲ್ಲ ಜೋಡ್ಸಿನದಾವ್ರಿ. ಅಣ್ಣ ಹೋಗಿ ನೋಡಿ ಬಂದ್ರು, ಅಲ್ಲಿ ಹೋಗೋಣ ನಡ್ರಿ. ದುರ್ಗಾ ಮಾತಾ ಎಲ್ಲ ಈಗಿನ ಕೈಗಳು ಜೋಡ್ಸಾರ, ಇಲ್ಲಿ ಕೈ ಜೋಡ್ಸ್ಯಾರ ನೋಡ್ರಿ ದುರ್ಗಾ ಮಾತಾ. ಇನ್ನು ಕಲರಿಂಗ್ ಅಟ್ಟ ಐತೆ ತಗೋರಿ, ಕಲರೆಲ್ಲ ಪೂರಾ ಮಸ್ತ್ ಕಾಣಿಸ್ತೈತಿ. ಇಲ್ಲಿ ಪೂರಾ ದೊಡ್ಡದು ಐತ್ಲಕ್ರಿ.
ಅದರ್ಲ.
ಇಲ್ಲಿ ದೊಡ್ಡದೈತಿ ನೋಡ್ರಿ ಪೂರ. ಇಲ್ಲಿ ಐತ್ರಿ. ಮತ್ತೆ ಇಲ್ಲಿ ಒಳಗೆಲ್ಲ ದುರ್ಗಾ ಮಾತನೇ ಇದಾವ ನೋಡ್ರಿ. ನೋಡಿ ಈಚೆ ಕಡೆ ಈಚೆ ಕಡೆ ಸಣ್ಣ ಮಸ್ತ್ ಕಾಣಿಸ್ತಾವಲ್ರಿ, ಸಣ್ಣ ಬಚ್ಚ ಕಾಣಿಸ್ತಾವ. ಕಲರ್ ಸಣ್ಣ ಚೆನ್ನಾಗಿ ಕಾಣಿಸ್ತಾವಲ್ರಿ.
ಸಣ್ಣ ಬಾರಿ.
ನೋಡ್ರಿ ಅದು ಡೀಟೇಲ್ ಚಂದ ಕಾಣಿಸ್ತೈತ್ರಿ, ಡೀಟೇಲಿಂಗ್ ಮಾಡ್ತಾರೆ ನೋಡ್ರಿ. ನೋಡ್ರಲ್ಲ ಚಂದ ಕಾಣಿಸ್ತೈತಲ್ಲ. ಇಲ್ಲಿ ನೋಡಿಲ್ಲ ಮಹಿಷಾಸುರ ವರ್ಧಿನಿ ಅಲ್ರಿ. ಈ ದುರ್ಗಾ ಮಾತಾ ನೋಡ್ರಿ ಇಲ್ಲೇ ಮತ್ತೆ ಶೆಡ್ ಶೆಡ್ ನೋಡ್ರಿ ಗಣಪತಿ ಅಂದಿದ್ರಲ್ಲ, ಅಲ್ಲೆಲ್ಲ ಪೂರಾ ಕಲರಿಂಗ್ ಎಲ್ಲ ಆತಾರಲ್ಲ. ಅವಾಗ ಇಲ್ದ್ರೆ ನಿಮ್ಗೆ ಪೂರಾ ತೋರಿಸ್ತಾರಂತಾರೆ ಯಾವ ಥರ ಇರ್ತೈತಿ ಎಲ್ಲ ಅಂತ ದುರ್ಗಾ ಮಾತಾ. ಮತ್ತು ಆಗಮನಕ್ಕೆ ಹೋಗಿದ್ರಿ, ಆಗಮನ ದುರ್ಗಾ ಮಾತನ ತೊಗೊಂಡು ಬರ್ತಿದ್ರಲ್ಲ, 3ನೇ ತಾರೀಕು ತೊಗೊಂಡ್ ಬರ್ತಿದ್ರಿ. ಅವಾಗ ಅದು ಭೀ ಎಲ್ಲ ತೋರ್ಸನತ್ರಿ, ಏನೇನು ಮಾಡ್ತಾರೆ, ಯಾವ ಥರ ಒಂದು ಫೆಸ್ಟಿವಲ್ ಈ ಥರ ಮಾಡ್ತೈತಿ, ಸೆಲೆಬ್ರೇಟ್ ಮಾಡ್ತೈತಿ, ಅದು ಭೀ ಎಲ್ಲ ನೋಡೋರಂತ. ಈಗಿಲ್ರ ಮಂಗಸೂಳಿ ಮಲ್ಲಯ್ಯನ ಗುಡಿಗೆ ಬಂದು ರೀ. ಮತ್ತು ಇಲ್ಲಿಂದ ನೋಡಿಲ್ರಿ ಖಾಯಂ ಇರ್ತಾರೆ ಇಲ್ಲಿ ಜನ ಇರ್ತಾರೆ. ಈಗ ಯಾಕಿಲ್ಲ ಅಂದ್ರೆ ರೀ ಇಲ್ರ ಐತಾರ ಮತ್ತು ಜಾತ್ರೆಯಲ್ಲಿ ಇರ್ತೀವಿ ನೋಡ್ರಿ, ಏನಾರ ಕಾರ್ಯಕ್ರಮ ಅವಷ್ಟು ಜಾಸ್ತಿ ಜನ ಇರ್ತಾರೆ ರೀ. ಈಗ ಇಲ್ತದ್ರ ಅವ್ರು ಬುಧವಾರ ಬಂದವು, ಅದಕ್ಕೆ ಜಾಸ್ತಿ ಜನ ಇಲ್ಲ. ಇಲ್ಲಿ ನೋಡ್ತೀರಿ, ಇಲ್ಲಿ ಮಂಗಸೂಳಿ ಮಲ್ಲಯ್ಯನ ಫೋಟೋ ಐತ್ರಿ. ಅವ್ರ ಕೈಯಾಗಿಲ್ದ್ರ ಒಂದು ಖಡ್ಗ ನೋಡ್ತಿರ್ಲ, ಅಲ್ಲಿ ಖಡ್ಗ ಐತಿ ನೋಡ್ರಿ. ಆ ಖಡ್ಗ ರಿಯಲ್ದಾಗ ಐತಿ ನೋಡ್ರಿ. ಇಲ್ಲಿ ತೋರ್ಸ ನೋಡ್ರಿ, ನೋಡ್ರಿ ಇದು ಖಡ್ಗ ಐತ್ರಿ. ವಿಡಿಯೋ ಸಣ್ಣ ಅನ್ಸಿರ್ಬೋದು ರೀ, ಕಮ್ಮಿ ಕಮ್ಮಿ ಅಂದ್ರೆ ಒಂದು 4 ಫುಟ್ ಇದ್ದಿರ್ಬೇಕ್ರಿ ಅಣ್ಣ ಖಡ್ಗ. 4 ಫುಟ್ ಖಡ್ಗ ಐತ್ರಿ ಅದು. ನಮ್ಮ ಕಡೆ ಏಳು ಬೀರಿ ಅದು ಅಷ್ಟು ದೊಡ್ಡದೈತಿ ನೋಡ್ರಿ, ರಿಯಲ್ ಖಡ್ಗ ರೀ. ಅಲ್ಲಿ ಫೋಟೋದಾಗ ನೋಡ್ತೀರಿ. ಹಾಂ ರೀ,
21 KG.
21 KG ಐತೇನ್ರಿ, 21 KG ಐತೆ ಅಂತಾರೆ ಖಡ್ಗ. ಇಲ್ಲಿ ಏನು ಫೋಟೋ ನೋಡ್ತಿರ್ಲಿ ಅದ ಖಡ್ಗ ಅಲ್ಲಿ ಐತಿ ನೋಡ್ರಿ ಕೈಯಾಗ ಅದ ಖಡ್ಗ. ಇವತ್ತೆಲ್ಲ ಥರ ಗನು ಬರ್ತಡೇ ಐತೆ ಹೇಳ್ರಲ್ಲ, ಗನು ಹಾಜರ್ ಗನು 200 ರೂಪಾಯಿ ತಾ. ಅಲ್ಲ ಕೇಕ್ ತರೋಲ್ಲ, ಬರ್ತಡೇ ಐತಿ ಮತ್ತೆ ಬರ್ತಡೇ ಅಲ್ಲ ಬರ್ತಡೇ ಮಾಡ್ಕೋಬೇಕನ್ ಬೇಡ, ಕೇಕ್ ತರಕ ಹಾಕ್ಬೇಕನ್ ಬೇಡ ಖರೆ.
ನಾ ಹಿಂಗ
ಒಂದು 200 ರೂಪಾಯಿ ತಾ. ಇವಂದ ಬರ್ತಡೇ ಐತ್ರಿ, ಇವನ್ ಕಡೆ ರೊಕ್ಕ ಇವ್ ಕೇಕ್ ತರೋದ ಸೆಲೆಬ್ರೇಟ್ ಮಾಡೋದ.
ಇದು ತಗೋಲ್ಲ, ಅದು 5 ರೂಪಾಯಿ ಕೇಕ್ ತಗೊಂಬ ಕಟ್ ಮಾಡಿ.
ಏನು ಆದ್ರೆ ಕೊಡ್ಲ 5 ರೂಪಾಯಿ. ಈಗ ಎಲ್ರ ಬೇಕ್ರಿ ಕೇಕ್ ತರಕ್ ಬಂದು ರೀ. ಗಣು 10 ರೂಪಾಯಿ ತಗೋ ನಾನು ಸಾಕ್ಲಕ್ಕೋ ನೀ ಅಂತ ನಾವಂದಿ ಭಯ ಒಂದು ಕೇಕ್
हाँ यस। कौन सा?
ನಾರ್ಮಲ್ ಒಂದು ಕೊಡೋಣ. ಎಲ್ಲ ನಾನು ಕೇಕ್ 10 ರೂಪಾಯಿ ಇಲ್ಲ, 10 ರೂಪಾಯಿ ಕೊಟ್ಟರು ಬಡ್ತಿದ್ ಕರೆ.
1 kg चलो जाएंगे।
ಸುಮ್ಮ ಇವ ಒಂದು ಬರ್ತಡೇ ಐತೆ ಅಣ್ಣ, ಇಲ್ಲ ನೋಡಿ ನೋಡಿದಿರ ಇವಾಗ ಇವ್ನು ಬರ್ತಡೇ ಐತಿ ಅದ್ರ ಸಲುವಾಗಿ ಒಂದು ಸ್ಮಾಲ್ ಕೇಕ್ ಅಣ್ಣ.
10 ರೂಪಾಯಿ ಸ್ಮಾಲ್ ಕೇಕ್ ಅಂತ.
ಹ್ಞೂ
ಇಲ್ಲೇ ತಗೋ, ಅಷ್ಟು ಚಾಕು ಹಾಕಿ ಕೊಡ್ತೇನೋ ಮತ್ತೆ ತಗೋತ ಹೇಳ.
ನಡೀತೇನ ಹಂಗೆ ಇಲ್ಲಿ ಕಟ್ ಮಾಡ್ತೇವೆ ಮತ್ತೆ ವಾಪಸ್ ನಿಮಗೆ ಕೊಡ್ತೇವೆ, ನಡೀತಲ್ಲ?
ಹಾಂ, ಕಟ್ ಮಾಡಬೇಡ, ಹಂಗೆ ಹಾಕ್ಬೇಕು.
ಹಾಂ ಅದೇ ಚಾಕು ಹಿಂಗೆ ಹಾಕ್ತೀವಿ ಮತ್ತೆ ನಿಮಗೆ ಕೊಡ್ತೇವೆ.
ನೀವು ಹೆಂಗಾದ್ರೆ ಕಟ್ ಮಾಡಿ ಇಡ್ತಾರಲ್ಲ, ಅವ ಕಟ್ ಮಾಡಿ ಕೊಡ್ತಾರ.
ಅದ ಮತ್ತೆ ನೀವು ಕಟ್ ಮಾಡ್ಕೋರಂತ ಒಟ್ಟು ನೀವು ಬರ್ತಡೇ ಮಾಡ್ನು ಉಳ್ಕೆದ ಕೇಕ್ ನೀರು ತೊಗೊಂಬಿಡ್ರಿ. ಈಗ ಇಲ್ದ್ರ ನಮ್ಮ ಕೇಕ್ ಪ್ಯಾಕ್ ಆಗತೈತ್ರಿ, ಬಾಕ್ಸ್ ಪ್ಯಾಕ್ ಆಗತೈತಿ. ಅದಾದ ಕೂಡಲೇ ಒಂದು ಫೈರ್ ಒಂದು ತೊಗೊಂಡ್ರಿ ಅಣ್ಣ, ಚಾಕು ಅಂತ ಹಂಗೆ.
ಹಾಂ,
ಅದ್ರದ್ದೇನು ದುಡ್ಡು ಕೊಡ್ಕತ್ತಲ್ಲ ನಮ್ಮ?
ಇಲ್ಲ ಬೇಡ.
ಬೇಡಲ್ಲ, ಫೈರ್ದು ಕೊಡ್ಕತ್ತಲ್ಲ. ಕೇಕ್ ದಟ್ ಕೊಟ್ರೆ ಆಯ್ತಲ್ಲ. ಹಾಂ.
ಏನು ಬೇಡಪ್ಪ, ಎಲ್ಲ ನೀವು ಫ್ರೀ ಕೊಡ್ತೀನಿ.
ಈಗಿಲ್ದ್ರ ಮೊದಲು ಬೆಳಕಾರ್ರಿ ಗನುಗ.
ಏ ರಾಯ್ಕೊಂಡ ಬರಕ್ಕ ಇಲ್ಲ ನೀವು ಬೇಕೆ ಮಾಡ್ಲೆ.
ಕರೆ ಕೇಳ್ರೆ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೋದಿಲ್ಲ, ಒಂದು ವರ್ಷ ಕಮ್ಮಿ ಆಗಿಂದ ಇರ್ತೈತಿ, ಸೆಲೆಬ್ರೇಟ್ ಯಾಕೆ ಮಾಡ್ಕೋತಾರ, ಮಾಡ್ಕೋರಂಗಿಲ್ಲ ಅಂತಾರೆ. ಹೆಂಗೆ ಗನು ಕೇಕ್ ವಾಪಸ್ ಕೊಟ್ಬರ್ನು.
ಹೆಂಗೆ ಮಾಡೋಣ ಹಂಗೆ.
ಇದು ಮಾಡಿ.
ಅದೇ ಇಡಕ ಅದೇ ಒಂದು ಹಾಕಿ.
ಯಾನ್ ಬ್ಯಾಗಲ್ಕರ ನಂಗೆ ವಿಡಿಯೋ ಕ್ಲಿಯರ್ ಬಂದಿರ್ಬೇಕು ನೋಡಿ.
ಅಲ್ಲಿ ತೋರಿಸಲ.
ಹಾಂ, ಕತ್ಲ ನಿಲ್ಬೇಕಾರೆ ನೀವು.
Happy birthday to you ಅನ್ನತ್ತದ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಗಣೇಶನ.
ಶುಭಾಶಯಗಳು.
Thank you.
ಯಾಕಿದ ನಾ ರೊಕ್ಕ ಕೊಟ್ಟಿದ್ದೋಕರಿ, ಇದಾಗ ಕಡಿಮೆ ಹಾಕಿಲ್ಲ.
ಯಾಕೆ ಹರ್ಕೈತಿ ಅದು?
ಕಟ್ ಮಾಡ್ಲೇನು?
ಕೊಟ್ಟು ಬಾತನು. ಅಯ್ಯ ಕಟ್ ಮಾಡ್ತೀವಿ ಮಾಡಿ.
ಉಪ್ರ ಕರಗತದ.
ಅದಿಲ್ದ್ರ ಯಾಕೆ ಮೆತ್ತಗೈತೆ ಅನ್ಸ್ತೆ ಹವಾಲೆ ಇವು. ಈಗ ಇಲ್ದರ ಗನುಗ ಕೇಕ್ ತಿನ್ಸುನ್ರತ, ರೊಕ್ಕ ಕೊಟ್ಟು ತಂದೈತ್ರಿ. ತಗೋ ಗನು, ಹ್ಯಾಪಿ ಬರ್ತಡೇ.
ನಿಂಗೆ ನೀನು ಎಳ್ಯಾಕ ರೊಕ್ಕ ಕೊಡೋದು ತರ್ತ.
ರೊಕ್ಕ ಕೊಡ್ಲತ್ತ ಹತ್ತು ಕೊಡ್ತಾರ ಅವ್ರು ಹೊರಗೆ.
ಹಿಡಿ.
ನೀತೇನ ಪೈಲ ತಿನ್ನಿಲ್ಲ.
ನಾನು ತಿಂತ.
ಹ್ಞೂ.